ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸಿಲ್ಕ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಸದರ್ನ್ ಸ್ಟಾರ್ ಹೋಟೆಲ್, mysuru. ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಅಭಿವೃದ್ಧಿ ಸಿಲ್ಕ್ ಇಂಡಿಯಾ ಮೇಳಕ್ಕೆ ನಟಿ ರಜನಿ ಭಾರದ್ವಾಜ್ ಉದ್ಘಾಟಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಜನಿ ಭಾರದ್ವಾಜ್. ಇವತ್ತು ಸದರ್ನ್ ಸ್ಟಾರ್ ಅಲ್ಲಿ Silk India twenty twenty five ನಡೀತಾ ಇದೆ. ಇದು ಒಂದು ತ್ರೀ ಡೇ ಇವೆಂಟ್ ಇರುವಂತ ಒಂದು ಪ್ರೋಗ್ರಾಮ್. ಆಲ್ ಓವರ್ ಇಂಡಿಯಾ ಇಂದ ಸಿಲ್ಕ್ ವೀವರ್ಸ್ ಬಂದಿದ್ದಾರೆ. ವೆರಿ ಗುಡ್ ಕಲೆಕ್ಷನ್. ಸ್ಪೆಷಲಿ ಲೇಡೀಸ್ಗೆ ಸಾರಿ ಅಂದ್ರೆ it's ever green. Personally ನನಗೆ ಎಲ್ಲಾ ಸ್ಟೇಟ್ಸ್ ಇಂದ ಯಾವ್ಯಾವ ಸ್ಟೈಲ್ ಸಾರೀಸ್ ಇರುತ್ತೆ, ಅದೆಲ್ಲ ಕಲೆಕ್ಟ್ ಮಾಡೋದು ನನಗೆ ಪರ್ಸನಲ್ ಆಗಿ ತುಂಬಾ ಇಷ್ಟ. ಸೊ I request everybody, ಇಲ್ಲಿ ಬಂದು ಸೀರೆ ಕಲೆಕ್ಷನ್ಸ್ ನೋಡಿ. ಡೈರೆಕ್ಟ್ ವೀವರ್ಸ್ ಬಂದಿದ್ದಾರೆ. ಸೊ ನಿಮ್ಗೆ ಒಳ್ಳೆ ರೇಟಲ್ಲೂ ಸಿಗುತ್ತೆ, ಒಳ್ಳೆ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಅಂಡ್ ಆಲ್ಸೋ ಬ್ರೈಡಲ್, ಈಗ ನೀವು ನಿಮ್ ಟ್ರೂಸೋಗಾಗ್ಲಿ, ಈಗ ಅದೆಲ್ಲ ಶಾಪಿಂಗ್ ಮಾಡ್ಬೇಕು ಅಂದ್ರೂ ಒಳ್ಳೆ ಪ್ಲೇಸು. ಸೊ ದಯವಿಟ್ಟು ಎಲ್ಲರೂ ಬಂದು ಕಲೆಕ್ಷನ್ಸ್ ನೋಡಿ. ತ್ರೀ ಡೇಸ್ ಇರುತ್ತೆ, ಸಾರಿ, ಸಿಕ್ಸ್ ಡೇಸ್ ಇರುತ್ತೆ.
Six days
ಸೊ ಎಲ್ಲರೂ ಬಂದು ನೋಡಿ. Thank you. ನಿಮ್ಗೆ ಇಷ್ಟ ಆಯ್ತು ಯಾವ ಅಲ್ಲಿ ಒಂದು ಲಕ್ ಕೋಲ್ಕತ್ತಾ ಸ್ಟೈಲ್ ನೋಡಿದೆ, ಅದು ತುಂಬಾ ಚೆನ್ನಾಗಿದೆ. ಬನಾರಸಿ ಅಂತೂ ತುಂಬಾನೇ ಚೆನ್ನಾಗಿದೆ. ಸ್ಪೆಷಲಿ ಅದೆಲ್ಲ ಬ್ರೈಡಲ್ ವೇರ್ಗ, ಮದ್ವೆ ಟೈಮಲ್ಲಿ ಹಾಕೊಳಕ್ ತುಂಬಾನೇ ಚೆನ್ನಾಗಿದೆ. ಸೊ ಯಾ, ಇನ್ನು ನೋಡ್ತಾ ಇದ್ದೀನಿ, ತುಂಬಾ ಸ್ಟಾಲ್ಸ್ ಇದೆ. ಮೋರ್ ದೆನ್ ಸೆವೆಂಟೀನ್ ಸ್ಟಾಲ್ಸ್ ಇದೆ. ಇಲ್ಲ, ಸಾರಿ, ಏನು, More than seventeen States ಇಂದ ಬಂದಿದ್ದಾರೆ.
seventeen states.
ಸೊ ಕಾಯ್ತಾ ಇದ್ದೀನಿ ಎಲ್ಲ ಹೋಗಿ ನೋಡೋದಕ್ಕೆ. ಸೊ ನೀವು ಎಲ್ಲ ಬಂದು ಸೀರೀಸ್ ನೋಡಿ. Thank you.
ಎಲ್ಲರಿಗೂ ನಮಸ್ತೆ. ನಾವೊಂದು ಹ- ಹನ್ನೆರಡು ವರ್ಷದಿಂದ ನಾವು ಸಿಲ್ಕ್ ಇಂಡಿಯಾ ಅಂತ ಎಕ್ಸಿಬಿಷನ್ ನಾವು ಇಲ್ಲಿ ಸರ್ದನ್ ಸ್ಟಾರ್ ಮತ್ತೆ ನಂದರಬಾಬು ಚೌತ್ರಲ್ಲಿ ಚೌಲ್ಟ್ರಿ ನಾವು ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ. ಈ ವರ್ಷನೂ ಅಷ್ಟೇ, ನಾವು ಸರ್ದನ್ ಸ್ಟಾರ್ ಹೋಟೆಲಲ್ಲಿ ಈ ತಿಂಗ್ ಅಂದ್ರೆ ಇಪ್ಪತ್ತನೇ ತಾರೀಕಿಂದ ಇಂದಿನಿಂದ ಒಟ್ಟು ಇಪ್ಪತ್ತೈದನೇ ತಾರೀಕುವರೆಗೆ ಸಿಲ್ಕ್ ಇಂಡಿಯಾ ಮೇಳವನ್ನು ನಾವು ಪ್ರಾರಂಭಿಸಿದ್ದೀವಿ. ಈ ಮೇಳವನ್ನು ಇಂದು ಉದ್ಘಾಟನೆಗೊಂಡಿದೆ. ತುಂಬಾ ಚೆನ್ನಾಗಿದೆ ಮೇಳ. ಒಟ್ಟು ಹದಿನೇಳು ರಾಜ್ಯದಿಂದ ರೇಷ್ಮೆ ಸೀರೆ ನೇಕಾರರು ಮತ್ತೆ ರೇಷ್ಮೆ ಸೀರೆ ಸಹಕಾರ ಸಂಘಗಳು ಎರಡೂ ಸುಧಾ ಇಲ್ಲಿ ಪಾರ್ಟಿಸಿಪೇಟ್ ಮಾಡೈತೆ. ಇಂದು ಈ ಸಿಲ್ಕ್ ಇಂಡಿಯಾ ಪೂರ್ತಿ mysuru ಮತ್ತೆ ಬ- ಸುತ್ತಮುತ್ತ ಒಂದು ಡಿಸ್ಟಿಕ್ಗೆ ಒಂದು ಮನೆ ಮಾತಾಗಿದೆ. ಈ ಸಲ ಸುಧಾ ಒಂದು ಮದುವೆ ಸಮಾರಂಭವನ್ನು ಗಮನ ಗಮನದಲ್ಲಿಟ್ಕೊಂಡು ನಾವು ಈ ಮೇಳವನ್ನು ಆಯೋಜಿಸಿದ್ದೀವಿ. ನಾವು ಹೇಳೋದೇನಪ್ಪ ಅಂತಂದ್ರೆ, ಪ್ರತಿಯೊಂದು ವಸ್ತುನು ಸುಧಾ ಇಲ್ಲಿ ಗುಣ ಕ್ವಾಲಿಟಿ ಆಗಿದೆ ಆಕ್ಚುಲಿ, ಮತ್ತೆ ಬೆಲೆನೂ ಸುಧಾ ತುಂಬಾ ಉತ್ತಮ ಬೆಲೆಯಲ್ಲಿ ಸುಧಾ ಕಸ್ಟಮರ್ಗೆ ಸಿಗ್ತಾ ಇದೆ ಆಕ್ಚುಲಿ. ಅದರಿಂದ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಮದುವೆ ಶು- ಸಮಾರಂಭ ಮಾಡುವಾಗ ಮತ್ತೆ ಬೇರೆ ಒಂದು ಶುಭ ಸಮಾರಂಭಕ್ಕೆ ಈ ಮ- ಈ ಒಂದು ವಸ್ತು- ಸೀರೆಗಳನ್ನ ಕೊಳ್ಳುವ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ವಿ. ಸರ್ದನ್ ಸ್ಟಾಲ್ ಆರು ದಿವಸ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನ ಖರೀದಿ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಆ, mysuru ಸಿಲ್ಕ್ ಇದೆ, ಮತ್ತೆ ಕ್ರೇಪ್ ಸಿಲ್ಕ್ ಇದೆ, ಜಾರ್ಜೆಟ್ ಇದೆ, ಮತ್ತೆ ಶಿಫಾನ್ ಇದೆ, ಮತ್ತೆ ಕಲ್ಕಟಾಸ್ ಇದೆ. ಅರೌಂಡ್ ನೂರ ಮೂವತ್ತರಿಂದ ನೂರ ನಲವತ್ತು ವೆರೈಟಿ ಸ್ಯಾರೀಸ್ ಇದೆ. ಅಂದ್ರೆ ಅದ್ರ ಹೆಸರುಗಳೇ ಆ ಥರ ಇದೆ ಆಕ್ಚುಲಿ. ಅಂದ್ರೆ ಪ್ರತಿಯೊಂದು ರಾಜ್ಯವೂ ಅದೇ ಸಾಂಪ್ರದಾಯಿಕ ಸೀರೆಗಳನ್ನ ಒಂದು ನೇಕಾರಿಕೆಗೆ ಫೇಮಸ್ ಇದೆ. ನಮ್ಮ ನೇಕಾರರು ಎಷ್ಟು ಸಾಧ್ಯ ಆಯ್ತದೆ ಅಷ್ಟು ಸಾಧ್ಯವಾಗಿ ಒಂದು ಸಾವಿರದ ಬೆಲೆಯಿಂದ ಒಟ್ಟು ಒಂದು ಲಕ್ಷದ ಬೆಲೆವರೆಗೂ ಸುಧಾ ಇಲ್ಲಿ ರಿಯಾಯಿತಿ ಇದೆ, ಮೂವತ್ತು ಪರ್ಸೆಂಟ್ ರಿಯಾಯಿತಿ ಇದೆ. Thirty percent up to thirty percent ರಿಯಾಯಿತಿ ಇದೆ. ನನ್ನ ಹೆಸರು ಅಭಿನಂದ್ ಅಂತ. ದಯವಿಟ್ಟು ಉಚಿತ ಪ್ರವೇಶ ಇದೆ, ಎಲ್ಲರೂ ಬರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ನಾನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.